ಗದಗ ಜಿಲ್ಲೆಯಲ್ಲಿ ಈ ಬಾರಿ ಒಳ್ಳೆ ಮಳೆ ಆಗಿದೆ. ಈಗ ಬೆಳೆದಂತ ಬೆಳೆಗೆ ಯೂರಿಯಾ ಗೊಬ್ಬರ ತೀರಾ ಅಗತ್ಯವಾಗಿದೆ. ಆದರೆ ಜಿಲ್ಲೆಯಲ್ಲಿ ಮಾತ್ರ ಈ ಗೊಬ್ಬರದ ಕೊರತೆ ಸೃಷ್ಟಿಯಾಗಿದೆ. ಅದು ಕೃತಕವೋ ಅಥವಾ ನಿಜವೋ ಅನ್ನೋದು ಸ್ಪಷ್ಟ ಆಗ್ತಾ ಇಲ್ಲ.
ಗದಗ ಜಿಲ್ಲೆಯಲ್ಲಿ ಯೂರಿಯಾ ಗೊಬ್ಬರ ಕೊರತೆ, republic kannada ರಿಯಾಲಿಟಿಯಲ್ಲಿ ಸತ್ಯ ಪತ್ತೆ. ಗದಗ ಜಿಲ್ಲೆಯಲ್ಲಿ ಯೂರಿಯಾ ಗೊಬ್ಬರಕ್ಕಾಗಿ ರೈತರು ಪರದಾಟ ನಡೆಸ್ತಾ ಇದ್ದಾರೆ. ಜಿಲ್ಲೆಯ ಲಕ್ಷ್ಮೇಶ್ವರ, ನರಗುಂದ, ಗದಗ ತಾಲೂಕಿನಲ್ಲಿ ಯೂರಿಯಾ ಕೊರತೆ ಬಗ್ಗೆ republic kannada ರಿಯಾಲಿಟಿ ಚೆಕ್ ನಡೆಸಿದೆ. ಈ ವೇಳೆ ಅಸಲಿ ವಿಷಯ ರಿವೀಲ್ ಆಗಿದೆ. ಗದಗ ನಾಮಜೋಶಿ ರಸ್ತೆಯಲ್ಲಿ ರೈತರು ಗೊಬ್ಬರಕ್ಕೆ ಸಾಲುಗಟ್ಟಿ ನಿಂತಿದ್ದಾರೆ. ಅಂಗಡಿಯವರು ಯೂರಿಯಾ ಕೊರತೆ ಇದೆ ಅಂತ 150 ರೈತರಿಗೆ ಕೂಪನ್ ನೀಡಿ ಕಳಿಸಿದ್ದಾರೆ. ಆದರೆ ಗೋದಾಮಿನಲ್ಲಿ ಸಾಕಷ್ಟು ಯೂರಿಯಾ ಇರೋದು ಬೆಳಕಿಗೆ ಬಂದಿದೆ. ಆಗಷ್ಟೇ ಲಾರಿಯಲ್ಲಿ 500 ಚೀಲ ಯೂರಿಯಾ ಗೊಬ್ಬರದ ಲೋಡ್ ಬಂದಿದೆ. ರಿಪಬ್ಲಿಕ್ ಕನ್ನಡದ ರಿಯಾಲಿಟಿ ಚೆಕ್ನಲ್ಲಿ ಎಲ್ಲವೂ ಬಯಲಾಗಿದೆ.
ಗದಗ ಜಿಲ್ಲೆಯಲ್ಲಿ ಯೂರಿಯಾ ಗೊಬ್ಬರದ ಕೊರತೆ ಆಗಿರೋದ್ರಿಂದ ರೈತರು ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಕಳೆದ 3-4 ದಿನಗಳಿಂದ ನಿರಂತರವಾಗಿ ಮಳೆ ಆಗ್ತಾ ಇದೆ. ಹೀಗಾಗಿ ಕೃಷಿ ಚಟುವಟಿಕೆಗಳು ಗರಿಗೆದರಿದ್ದಾವೆ. ಆದರೆ ಸಮರ್ಪಕವಾಗಿ ಯೂರಿಯಾ ಗೊಬ್ಬರ ಸಿಗ್ತಾ ಇಲ್ಲ. ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ಆಗಿರ್ಬೋದು, ನರಗುಂದ ತಾಲೂಕಿನ ಕೊಣ್ಣೂರು ಆಗಿರ್ಬೋದು ಮತ್ತು ಗದಗ್ನಲ್ಲಿ ಕೂಡ ಈ ರೀತಿ ಸರತಿ ಸಾಲಿನಲ್ಲಿ ನಿಲ್ಲುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ.
republic kannada ಸುದ್ದಿ ಬೆನ್ನಲ್ಲೇ ಸ್ಥಳಕ್ಕೆ ಗದಗ ಸಿಪಿಐ ಡಿಬಿ ಪಾಟೀಲ್ ಭೇಟಿ ನೀಡಿ ಪರಿಶೀಲಿಸಿದ್ರು. ಕೂಡಲೇ ರೈತರಿಗೆ ಯೂರಿಯಾ ಗೊಬ್ಬರ ನೀಡುವಂತೆ ಸೂಚಿಸಿದ್ರು. ಇನ್ನು ಯೂರಿಯಾ ಗೊಬ್ಬರಕ್ಕಾಗಿ ರೈತರು ಹಗಲು ರಾತ್ರಿ ಪರಿತಪಿಸುವಂತೆ ಆಗಿದೆ. ಟ್ರ್ಯಾಕ್ಟರ್ನಲ್ಲಿ ರಾತ್ರಿ ಮಲಗಿಕೊಂಡು ಮುಂಜಾನೆ ಗೊಬ್ಬರದ ಅಂಗಡಿ ಮುಂದೆ ಸಾಲುಗಟ್ಟಿ ನಿಲ್ಲುವ ಸ್ಥಿತಿ ನಿರ್ಮಾಣವಾಗಿದೆ. ಏತ ಅಂಗಡಿಯವರು ಮಾತ್ರ ತಮಗೆ ಬೇಕಾದವರಿಗೆ ಮಾತ್ರ ಯೂರಿಯಾ ಗೊಬ್ಬರ ನೀಡುತ್ತಿದ್ದಾರೆ ಅನ್ನೋ ಆರೋಪ ಕೇಳಿಬಂದಿದೆ.
ನಮ್ಗೆ ಕೊಡಾಕ್ ಕುಂತಿಲ್ಲ ನೋಡ್ರಿ. ನಾವು ಗೋವಿನ ಜೋಳ ಹಾಕಿವಿ, ಶೇಂಗಾ ಹಾಕಿವಿ, ಎಲ್ಲ ಹಾಕಿವಿ. ಮತ್ತು ಅವ್ರಿಗೆ ಶೇಂಗಾಗ ಗೊಬ್ಬರ ಬೇಕು, ಗೋವಿನ ಜೋಳ ಗೊಬ್ಬರ ಬೇಕು. ಯಾವ ಬೆಳವಣಿಗೆಗೂ ಗೊಬ್ಬರ ಬೇಕ್ರಿ. ಗೊಬ್ಬರ ಇರ್ಲಾರ್ದ ಬೆಳವಣಿಗೆ ಹಂಗಾಗತ್ರಿ.
ಯೂರಿಯಾ ಗೊಬ್ಬರ ಅಂಗಡಿ ಮಾಲೀಕರೇ ಗೋಲ್ಮಾಲ್ ನಡೆಸ್ತಿರೋ ಆರೋಪ ಕೇಳಿಬಂದಿದೆ. ಗೊಬ್ಬರ ಕೊರತೆ ಬಗ್ಗೆ ಸ್ವತಃ ಕೃಷಿ ಇಲಾಖೆಯೇ ಒಪ್ಪಿಕೊಂಡಿದೆ. ಇದನ್ನ ಯಾವ ರೀತಿ ಬಗೆಹರಿಸುತ್ತೋ ಕಾದು ನೋಡಬೇಕು.
ಗದಗ ಜಿಲ್ಲೆಯಲ್ಲಿ ಈ ಬಾರಿ ಒಳ್ಳೆ ಮಳೆ ಆಗಿದೆ. ಈಗ ಬೆಳೆದಂತ ಬೆಳೆಗೆ ಯೂರಿಯಾ ಗೊಬ್ಬರ ತೀರಾ ಅಗತ್ಯವಾಗಿದೆ. ಆದರೆ ಜಿಲ್ಲೆಯಲ್ಲಿ ಮಾತ್ರ ಈ ಗೊಬ್ಬರದ ಕೊರತೆ ಸೃಷ್ಟಿಯಾಗಿದೆ. ಅದು ಕೃತಕವೋ ಅಥವಾ ನಿಜವೋ ಅನ್ನೋದು ಸ್ಪಷ್ಟ ಆಗ್ತಾ ಇಲ್ಲ.
ಗದಗ ಜಿಲ್ಲೆಯಲ್ಲಿ ಯೂರಿಯಾ ಗೊಬ್ಬರ ಕೊರತೆ, republic kannada ರಿಯಾಲಿಟಿಯಲ್ಲಿ ಸತ್ಯ ಪತ್ತೆ. ಗದಗ ಜಿಲ್ಲೆಯಲ್ಲಿ ಯೂರಿಯಾ ಗೊಬ್ಬರಕ್ಕಾಗಿ ರೈತರು ಪರದಾಟ ನಡೆಸ್ತಾ ಇದ್ದಾರೆ. ಜಿಲ್ಲೆಯ ಲಕ್ಷ್ಮೇಶ್ವರ, ನರಗುಂದ, ಗದಗ ತಾಲೂಕಿನಲ್ಲಿ ಯೂರಿಯಾ ಕೊರತೆ ಬಗ್ಗೆ republic kannada ರಿಯಾಲಿಟಿ ಚೆಕ್ ನಡೆಸಿದೆ. ಈ ವೇಳೆ ಅಸಲಿ ವಿಷಯ ರಿವೀಲ್ ಆಗಿದೆ.
ಗದಗ ನಾಮಜೋಶಿ ರಸ್ತೆಯಲ್ಲಿ ರೈತರು ಗೊಬ್ಬರಕ್ಕೆ ಸಾಲುಗಟ್ಟಿ ನಿಂತಿದ್ದಾರೆ. ಅಂಗಡಿಯವರು ಯೂರಿಯಾ ಕೊರತೆ ಇದೆ ಅಂತ 150 ರೈತರಿಗೆ ಕೂಪನ್ ನೀಡಿ ಕಳಿಸಿದ್ದಾರೆ. ಆದರೆ ಗೋದಾಮಿನಲ್ಲಿ ಸಾಕಷ್ಟು ಯೂರಿಯಾ ಇರೋದು ಬೆಳಕಿಗೆ ಬಂದಿದೆ. ಆಗಷ್ಟೇ ಲಾರಿಯಲ್ಲಿ 500 ಚೀಲ ಯೂರಿಯಾ ಗೊಬ್ಬರದ ಲೋಡ್ ಬಂದಿದೆ. ರಿಪಬ್ಲಿಕ್ ಕನ್ನಡದ ರಿಯಾಲಿಟಿ ಚೆಕ್ನಲ್ಲಿ ಎಲ್ಲವೂ ಬಯಲಾಗಿದೆ.
ಗದಗ ಜಿಲ್ಲೆಯಲ್ಲಿ ಯೂರಿಯಾ ಗೊಬ್ಬರದ ಕೊರತೆ ಆಗಿರೋದ್ರಿಂದ ರೈತರು ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಕಳೆದ 3-4 ದಿನಗಳಿಂದ ನಿರಂತರವಾಗಿ ಮಳೆ ಆಗ್ತಾ ಇದೆ. ಹೀಗಾಗಿ ಕೃಷಿ ಚಟುವಟಿಕೆಗಳು ಗರಿಗೆದರಿದ್ದಾವೆ. ಆದರೆ ಸಮರ್ಪಕವಾಗಿ ಯೂರಿಯಾ ಗೊಬ್ಬರ ಸಿಗ್ತಾ ಇಲ್ಲ. ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ಆಗಿರ್ಬೋದು, ನರಗುಂದ ತಾಲೂಕಿನ ಕೊಣ್ಣೂರು ಆಗಿರ್ಬೋದು ಮತ್ತು ಗದಗ್ನಲ್ಲಿ ಕೂಡ ಈ ರೀತಿ ಸರತಿ ಸಾಲಿನಲ್ಲಿ ನಿಲ್ಲುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ.
republic kannada ಸುದ್ದಿ ಬೆನ್ನಲ್ಲೇ ಸ್ಥಳಕ್ಕೆ ಗದಗ ಸಿಪಿಐ ಡಿಬಿ ಪಾಟೀಲ್ ಭೇಟಿ ನೀಡಿ ಪರಿಶೀಲಿಸಿದ್ರು. ಕೂಡಲೇ ರೈತರಿಗೆ ಯೂರಿಯಾ ಗೊಬ್ಬರ ನೀಡುವಂತೆ ಸೂಚಿಸಿದ್ರು. ಇನ್ನು ಯೂರಿಯಾ ಗೊಬ್ಬರಕ್ಕಾಗಿ ರೈತರು ಹಗಲು ರಾತ್ರಿ ಪರಿತಪಿಸುವಂತೆ ಆಗಿದೆ. ಟ್ರ್ಯಾಕ್ಟರ್ನಲ್ಲಿ ರಾತ್ರಿ ಮಲಗಿಕೊಂಡು ಮುಂಜಾನೆ ಗೊಬ್ಬರದ ಅಂಗಡಿ ಮುಂದೆ ಸಾಲುಗಟ್ಟಿ ನಿಲ್ಲುವ ಸ್ಥಿತಿ ನಿರ್ಮಾಣವಾಗಿದೆ. ಏತ ಅಂಗಡಿಯವರು ಮಾತ್ರ ತಮಗೆ ಬೇಕಾದವರಿಗೆ ಮಾತ್ರ ಯೂರಿಯಾ ಗೊಬ್ಬರ ನೀಡುತ್ತಿದ್ದಾರೆ ಅನ್ನೋ ಆರೋಪ ಕೇಳಿಬಂದಿದೆ.
ನಮ್ಗೆ ಕೊಡಾಕ್ ಕುಂತಿಲ್ಲ ನೋಡ್ರಿ. ನಾವು ಗೋವಿನ ಜೋಳ ಹಾಕಿವಿ, ಶೇಂಗಾ ಹಾಕಿವಿ, ಎಲ್ಲ ಹಾಕಿವಿ. ಮತ್ತು ಅವ್ರಿಗೆ ಶೇಂಗಾಗ ಗೊಬ್ಬರ ಬೇಕು, ಗೋವಿನ ಜೋಳ ಗೊಬ್ಬರ ಬೇಕು. ಯಾವ ಬೆಳವಣಿಗೆಗೂ ಗೊಬ್ಬರ ಬೇಕ್ರಿ. ಗೊಬ್ಬರ ಇರ್ಲಾರ್ದ ಬೆಳವಣಿಗೆ ಹಂಗಾಗತ್ರಿ.
ಯೂರಿಯಾ ಗೊಬ್ಬರ ಅಂಗಡಿ ಮಾಲೀಕರೇ ಗೋಲ್ಮಾಲ್ ನಡೆಸ್ತಿರೋ ಆರೋಪ ಕೇಳಿಬಂದಿದೆ. ಗೊಬ್ಬರ ಕೊರತೆ ಬಗ್ಗೆ ಸ್ವತಃ ಕೃಷಿ ಇಲಾಖೆಯೇ ಒಪ್ಪಿಕೊಂಡಿದೆ. ಇದನ್ನ ಯಾವ ರೀತಿ ಬಗೆಹರಿಸುತ್ತೋ ಕಾದು ನೋಡಬೇಕು. ಮಂಜುಪತ್ತ, republic Kannada, ಗದಗ.
ಗದಗ ಜಿಲ್ಲೆಯಲ್ಲಿ ಈ ಬಾರಿ ಒಳ್ಳೆ ಮಳೆ ಆಗಿದೆ. ಈಗ ಬೆಳೆದಂತ ಬೆಳೆಗೆ ಯೂರಿಯಾ ಗೊಬ್ಬರ ತೀರಾ ಅಗತ್ಯವಾಗಿದೆ. ಆದರೆ ಜಿಲ್ಲೆಯಲ್ಲಿ ಮಾತ್ರ ಈ ಗೊಬ್ಬರದ ಕೊರತೆ ಸೃಷ್ಟಿಯಾಗಿದೆ. ಅದು ಕೃತಕವೋ ಅಥವಾ ನಿಜವೋ ಅನ್ನೋದು ಸ್ಪಷ್ಟ ಆಗ್ತಾ ಇಲ್ಲ.
ಗದಗ ಜಿಲ್ಲೆಯಲ್ಲಿ ಯೂರಿಯಾ ಗೊಬ್ಬರ ಕೊರತೆ, republic kannada ರಿಯಾಲಿಟಿಯಲ್ಲಿ ಸತ್ಯ ಪತ್ತೆ. ಗದಗ ಜಿಲ್ಲೆಯಲ್ಲಿ ಯೂರಿಯಾ ಗೊಬ್ಬರಕ್ಕಾಗಿ ರೈತರು ಪರದಾಟ ನಡೆಸ್ತಾ ಇದ್ದಾರೆ. ಜಿಲ್ಲೆಯ ಲಕ್ಷ್ಮೇಶ್ವರ, ನರಗುಂದ, ಗದಗ ತಾಲೂಕಿನಲ್ಲಿ ಯೂರಿಯಾ ಕೊರತೆ ಬಗ್ಗೆ republic Kannada ರಿಯಾಲಿಟಿ ಚೆಕ್ ನಡೆಸಿದೆ. ಈ ವೇಳೆ ಅಸಲಿ ವಿಷಯ ರಿವೀಲ್ ಆಗಿದೆ. ಗದಗ ನಾಮಜೋಶಿ ರಸ್ತೆಯಲ್ಲಿ ರೈತರು ಗೊಬ್ಬರಕ್ಕೆ ಸಾಲುಗಟ್ಟಿ ನಿಂತಿದ್ದಾರೆ. ಅಂಗಡಿಯವರು ಯೂರಿಯಾ ಕೊರತೆ ಇದೆ ಅಂತ 150 ರೈತರಿಗೆ ಕೂಪನ್ ನೀಡಿ ಕಳಿಸಿದ್ದಾರೆ. ಆದರೆ ಗೋದಾಮಿನಲ್ಲಿ ಸಾಕಷ್ಟು ಯೂರಿಯಾ ಇರೋದು ಬೆಳಕಿಗೆ ಬಂದಿದೆ. ಆಗಷ್ಟೇ ಲಾರಿಯಲ್ಲಿ 500 ಚೀಲ ಯೂರಿಯಾ ಗೊಬ್ಬರದ ಲೋಡ್ ಬಂದಿದೆ. ರಿಪಬ್ಲಿಕ್ ಕನ್ನಡದ ರಿಯಾಲಿಟಿ ಚೆಕ್ನಲ್ಲಿ ಎಲ್ಲವೂ ಬಯಲಾಗಿದೆ.
ಗದಗ ಜಿಲ್ಲೆಯಲ್ಲಿ ಯೂರಿಯಾ ಗೊಬ್ಬರದ ಕೊರತೆ ಆಗಿರೋದ್ರಿಂದ ರೈತರು ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಕಳೆದ 3-4 ದಿನಗಳಿಂದ ನಿರಂತರವಾಗಿ ಮಳೆ ಆಗ್ತಾ ಇದೆ. ಹೀಗಾಗಿ ಕೃಷಿ ಚಟುವಟಿಕೆಗಳು ಗರಿಗೆದರಿದ್ದಾವೆ. ಆದರೆ ಸಮರ್ಪಕವಾಗಿ ಯೂರಿಯಾ ಗೊಬ್ಬರ ಸಿಗ್ತಾ ಇಲ್ಲ. ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ಆಗಿರ್ಬೋದು, ನರಗುಂದ ತಾಲೂಕಿನ ಕೊಣ್ಣೂರು ಆಗಿರ್ಬೋದು ಮತ್ತು ಗದಗ್ನಲ್ಲಿ ಕೂಡ ಈ ರೀತಿ ಸರತಿ ಸಾಲಿನಲ್ಲಿ ನಿಲ್ಲುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ.
republic Kannada ಸುದ್ದಿ ಬೆನ್ನಲ್ಲೇ ಸ್ಥಳಕ್ಕೆ ಗದಗ ಸಿಪಿಐ ಡಿಬಿ ಪಾಟೀಲ್ ಭೇಟಿ ನೀಡಿ ಪರಿಶೀಲಿಸಿದ್ರು. ಕೂಡಲೇ ರೈತರಿಗೆ ಯೂರಿಯಾ ಗೊಬ್ಬರ ನೀಡುವಂತೆ ಸೂಚಿಸಿದ್ರು.
ಇನ್ನು ಯೂರಿಯಾ ಗೊಬ್ಬರಕ್ಕಾಗಿ ರೈತರು ಹಗಲು ರಾತ್ರಿ ಪರಿತಪಿಸುವಂತೆ ಆಗಿದೆ. ಟ್ರ್ಯಾಕ್ಟರ್ನಲ್ಲಿ ರಾತ್ರಿ ಮಲಗಿಕೊಂಡು ಮುಂಜಾನೆ ಗೊಬ್ಬರದ ಅಂಗಡಿ ಮುಂದೆ ಸಾಲುಗಟ್ಟಿ ನಿಲ್ಲುವ ಸ್ಥಿತಿ ನಿರ್ಮಾಣವಾಗಿದೆ. ಏತ ಅಂಗಡಿಯವರು ಮಾತ್ರ ತಮಗೆ ಬೇಕಾದವರಿಗೆ ಮಾತ್ರ ಯೂರಿಯಾ ಗೊಬ್ಬರ ನೀಡುತ್ತಿದ್ದಾರೆ ಅನ್ನೋ ಆರೋಪ ಕೇಳಿಬಂದಿದೆ.
ನಮ್ಗೆ ಕೊಡಾಕ್ ಕುಂತಿಲ್ಲ ನೋಡ್ರಿ. ನಾವು ಗೋವಿನ ಜೋಳ ಹಾಕಿವಿ, ಶೇಂಗಾ ಹಾಕಿವಿ, ಎಲ್ಲ ಹಾಕಿವಿ. ಮತ್ತು ಅವ್ರಿಗೆ ಶೇಂಗಾಗ ಗೊಬ್ಬರ ಬೇಕು, ಗೋವಿನ ಜೋಳ ಗೊಬ್ಬರ ಬೇಕು. ಯಾವ ಬೆಳವಣಿಗೆಗೂ ಗೊಬ್ಬರ ಬೇಕ್ರಿ. ಗೊಬ್ಬರ ಇರ್ಲಾರ್ದ ಬೆಳವಣಿಗೆ ಹಂಗಾಗತ್ರಿ.
ಯೂರಿಯಾ ಗೊಬ್ಬರ ಅಂಗಡಿ ಮಾಲೀಕರೇ ಗೋಲ್ಮಾಲ್ ನಡೆಸ್ತಿರೋ ಆರೋಪ ಕೇಳಿಬಂದಿದೆ. ಗೊಬ್ಬರ ಕೊರತೆ ಬಗ್ಗೆ ಸ್ವತಃ ಕೃಷಿ ಇಲಾಖೆಯೇ ಒಪ್ಪಿಕೊಂಡಿದೆ. ಇದನ್ನ ಯಾವ ರೀತಿ ಬಗೆಹರಿಸುತ್ತೋ ಕಾದು ನೋಡಬೇಕು. ಮಂಜುಪತ್ತ, republic Kannada.
Gadag ಜಿಲ್ಲೆಯಲ್ಲಿ ಈ ಬಾರಿ ಒಳ್ಳೆ ಮಳೆ ಆಗಿದೆ. ಈಗ ಬೆಳೆದಂತ ಬೆಳೆಗೆ ಯೂರಿಯಾ ಗೊಬ್ಬರ ತೀರಾ ಅಗತ್ಯವಾಗಿದೆ. ಆದರೆ ಜಿಲ್ಲೆಯಲ್ಲಿ ಮಾತ್ರ ಈ ಗೊಬ್ಬರದ ಕೊರತೆ ಸೃಷ್ಟಿಯಾಗಿದೆ. ಅದು ಕೃತಕವೋ ಅಥವಾ ನಿಜವೋ ಅನ್ನೋದು ಸ್ಪಷ್ಟ ಆಗ್ತಾ ಇಲ್ಲ.
ಗದಗ ಜಿಲ್ಲೆಯಲ್ಲಿ ಯೂರಿಯಾ ಗೊಬ್ಬರ ಕೊರತೆ, republic kannada ರಿಯಾಲಿಟಿಯಲ್ಲಿ ಸತ್ಯ ಪತ್ತೆ. ಗದಗ ಜಿಲ್ಲೆಯಲ್ಲಿ ಯೂರಿಯಾ ಗೊಬ್ಬರಕ್ಕಾಗಿ ರೈತರು ಪರದಾಟ ನಡೆಸ್ತಾ ಇದ್ದಾರೆ. ಜಿಲ್ಲೆಯ ಲಕ್ಷ್ಮೇಶ್ವರ, ನರಗುಂದ, ಗದಗ ತಾಲೂಕಿನಲ್ಲಿ ಯೂರಿಯಾ ಕೊರತೆ ಬಗ್ಗೆ republic Kannada ರಿಯಾಲಿಟಿ ಚೆಕ್ ನಡೆಸಿದೆ. ಈ ವೇಳೆ ಅಸಲಿ ವಿಷಯ ರಿವೀಲ್ ಆಗಿದೆ. ಗದಗ ನಾಮಜೋಶಿ ರಸ್ತೆಯಲ್ಲಿ ರೈತರು ಗೊಬ್ಬರಕ್ಕೆ ಸಾಲುಗಟ್ಟಿ ನಿಂತಿದ್ದಾರೆ. ಅಂಗಡಿಯವರು ಯೂರಿಯಾ ಕೊರತೆ ಇದೆ ಅಂತ 150 ರೈತರಿಗೆ ಕೂಪನ್ ನೀಡಿ ಕಳಿಸಿದ್ದಾರೆ. ಆದರೆ ಗೋದಾಮಿನಲ್ಲಿ ಸಾಕಷ್ಟು ಯೂರಿಯಾ ಇರೋದು ಬೆಳಕಿಗೆ ಬಂದಿದೆ. ಆಗಷ್ಟೇ ಲಾರಿಯಲ್ಲಿ 500 ಚೀಲ ಯೂರಿಯಾ ಗೊಬ್ಬರದ ಲೋಡ್ ಬಂದಿದೆ. ರಿಪಬ್ಲಿಕ್ ಕನ್ನಡದ ರಿಯಾಲಿಟಿ ಚೆಕ್ನಲ್ಲಿ ಎಲ್ಲವೂ ಬಯಲಾಗಿದೆ.
ಗದಗ ಜಿಲ್ಲೆಯಲ್ಲಿ ಯೂರಿಯಾ ಗೊಬ್ಬರದ ಕೊರತೆ ಆಗಿರೋದ್ರಿಂದ ರೈತರು ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಕಳೆದ 3-4 ದಿನಗಳಿಂದ ನಿರಂತರವಾಗಿ ಮಳೆ ಆಗ್ತಾ ಇದೆ. ಹೀಗಾಗಿ ಕೃಷಿ ಚಟುವಟಿಕೆಗಳು ಗರಿಗೆದರಿದ್ದಾವೆ. ಆದರೆ ಸಮರ್ಪಕವಾಗಿ ಯೂರಿಯಾ ಗೊಬ್ಬರ ಸಿಗ್ತಾ ಇಲ್ಲ. ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ಆಗಿರ್ಬೋದು, ನರಗುಂದ ತಾಲೂಕಿನ ಕೊಣ್ಣೂರು ಆಗಿರ್ಬೋದು ಮತ್ತು ಗದಗ್ನಲ್ಲಿ ಕೂಡ ಈ ರೀತಿ ಸರತಿ ಸಾಲಿನಲ್ಲಿ ನಿಲ್ಲುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ.
republic Kannada ಸುದ್ದಿ ಬೆನ್ನಲ್ಲೇ ಸ್ಥಳಕ್ಕೆ ಗದಗ ಸಿಪಿಐ ಡಿಬಿ ಪಾಟೀಲ್ ಭೇಟಿ ನೀಡಿ ಪರಿಶೀಲಿಸಿದ್ರು. ಕೂಡಲೇ ರೈತರಿಗೆ ಯೂರಿಯಾ ಗೊಬ್ಬರ ನೀಡುವಂತೆ ಸೂಚಿಸಿದ್ರು. ಇನ್ನು ಯೂರಿಯಾ ಗೊಬ್ಬರಕ್ಕಾಗಿ ರೈತರು ಹಗಲು ರಾತ್ರಿ ಪರಿತಪಿಸುವಂತೆ ಆಗಿದೆ. ಟ್ರ್ಯಾಕ್ಟರ್ನಲ್ಲಿ ರಾತ್ರಿ ಮಲಗಿಕೊಂಡು ಮುಂಜಾನೆ ಗೊಬ್ಬರದ ಅಂಗಡಿ ಮುಂದೆ ಸಾಲುಗಟ್ಟಿ ನಿಲ್ಲುವ ಸ್ಥಿತಿ ನಿರ್ಮಾಣವಾಗಿದೆ. ಏತ ಅಂಗಡಿಯವರು ಮಾತ್ರ ತಮಗೆ ಬೇಕಾದವರಿಗೆ ಮಾತ್ರ ಯೂರಿಯಾ ಗೊಬ್ಬರ ನೀಡುತ್ತಿದ್ದಾರೆ ಅನ್ನೋ ಆರೋಪ ಕೇಳಿಬಂದಿದೆ.
ನಮ್ಗೆ ಕೊಡಾಕ್ ಕುಂತಿಲ್ಲ ನೋಡ್ರಿ. ನಾವು ಗೋವಿನ ಜೋಳ ಹಾಕಿವಿ, ಶೇಂಗಾ ಹಾಕಿವಿ, ಎಲ್ಲ ಹಾಕಿವಿ. ಮತ್ತು ಅವ್ರಿಗೆ ಶೇಂಗಾಗ ಗೊಬ್ಬರ ಬೇಕು, ಗೋವಿನ ಜೋಳ ಗೊಬ್ಬರ ಬೇಕು. ಯಾವ ಬೆಳವಣಿಗೆಗೂ ಗೊಬ್ಬರ ಬೇಕ್ರಿ. ಗೊಬ್ಬರ ಇರ್ಲಾರ್ದ ಬೆಳವಣಿಗೆ ಹಂಗಾಗತ್ರಿ.
ಯೂರಿಯಾ ಗೊಬ್ಬರ ಅಂಗಡಿ ಮಾಲೀಕರೇ ಗೋಲ್ಮಾಲ್ ನಡೆಸ್ತಿರೋ ಆರೋಪ ಕೇಳಿಬಂದಿದೆ. ಗೊಬ್ಬರ ಕೊರತೆ ಬಗ್ಗೆ ಸ್ವತಃ ಕೃಷಿ ಇಲಾಖೆಯೇ ಒಪ್ಪಿಕೊಂಡಿದೆ. ಇದನ್ನ ಯಾವ ರೀತಿ